ಚಿತ್ರದ ನಾಯಕ ನಟಿ Manisha ಅವರ ಸಾಧನೆ ಕರ್ನಾಟಕದ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಸ್ಫೂರ್ತಿ ನೀಡುತ್ತೆ. ಕರಾಟೆ ಕೋಚಿಂಗ್ ಎಕ್ಸಾಮ್ನಲ್ಲಿ ದುಬೈಯಲ್ಲಿ ಪಾಸಾದ ಕರ್ನಾಟಕದ ಪ್ರಪ್ರಥಮ ಮಹಿಳೆ. ಗುರು ದಕ್ಷಿಣೆಗಾಗಿ ಈ ಸಿನಿಮಾದಲ್ಲಿ ನಟನೇನ Manisha ಅವರ ಬಾಲ್ಯದ ಕರಾಟೆ ಕೋಚ್ಗಾಗಿ ಆಕ್ಟಿಂಗ್ ಮಾಡೋಕೆ ಒಪ್ಪುಕೊಂಡ್ರ? ಬನ್ನಿ, ಅವರ ಬಾಯಲ್ಲಿಯೇ ಕೇಳೋಣ.
ನಾನು ಒಂದು ವೇದಿಕೆ ಮುಖಾಂತರ ನಮ್ಮ ಸ್ಟೂಡೆಂಟ್ಸ್ ಬಗ್ಗೆ ಒಂದೆರಡು ಮಾತು ಮಾತಾಡ್ತೀನಿ. ಆ, Manisha ನಮ್ಮ ಕರ್ನಾಟಕದ ಡಬ್ಲ್ಯೂ ಕೆ ಎಫ್ ಅಂದ್ರೆ ವರ್ಲ್ಡ್ ಕರಾಟೆ ಫೆಡರೇಷನ್ದ ದುಬೈದಲ್ಲಿ ಎಕ್ಸಾಮ್ ಪಾಸ್ ಮಾಡಿದಂಥ ಮೊಟ್ಟ ಮೊದಲ ಮಹಿಳೆ ಕೋಚ್ ಎಕ್ಸಾಮಲ್ಲಿ ನಮ್ಮ ಕರ್ನಾಟಕದ ವತಿಯಿಂದನೇ. ಆಮೇಲೆ ಕ್ಷಿತಿ ಅಂತ ನಮ್ಮ ಕರಾಟೆಯಲ್ಲಿ ಅತಿ ಮುದ್ದು, ಅವಳು ಇಂಟರ್ನ್ಯಾಷನಲ್ ಚಾಂಪಿಯನ್. ಇವರು ಕೂಡ ಜಪಾನಲ್ಲಿ ಸಿಲ್ವರ್ ಮೆಡಲ್ ತೊಗೊಂಡಿದ್ದಾರೆ. ಸೊ ನಾನು ನನ್ನ ಸ್ಟೂಡೆಂಟ್ ಬಗ್ಗೆ ಮಾತಾಡಲಿಲ್ಲ, ಸೊ ಹಾಗಾಗಿ thanks.
ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ಕರಾಸ್ತ್ರ ಚಿತ್ರ ಅನ್ನೋದಕ್ಕಿಂತ ನಾವು ಇಲ್ಲಿ ಒಂದು ಟೀಮ್, ನಮ್ಮ ಮಾಸ್ಟ್ರು ನಾ ನನಗೆ ಐದು ವರ್ಷ ಅಂದರೆ ನಾನು ಐದು ವರ್ಷದೊಳಿದ್ದಾಗಿಂದ ನಾನು ಇವ್ರ ಸ್ಟೂಡೆಂಟ್, ನಾರಾಯಣ್ ಸರ್ ಸ್ಟೂಡೆಂಟ್, ಅಂದರೆ ಚಿಕ್ಕವಳಿದ್ದಾಗಿಂದ. ಆವಾಗಿಂದ ಇವಾಗವರೆಗೂ ನಾನು ಇನ್ನೂ ಕಲಿತಾ ಇದ್ದೀನಿ. ಅವರಿಗೆ ಅವ್ರು ಹೇಳಿದ ಪ್ರಕಾರ ಅವ್ರದ್ದು ಸಿನಿಮಾ ಅನ್ನೋದು ಒಂದು ಕನಸಿತ್ತು. ಸೊ ಆ ಕನಸು ಅವರು ಮಾಡಬೇಕಾದ್ರೆ ನಮ್ಮನ್ನೆಲ್ಲ, ಸೊ ಅವರು ತಲೆ ಕೆಡ್ಸ್ಕೊಂಡಿರೋದು ನೋಡಿ ನಮ್ಮನ್ನೇ ಎಲ್ಲ ಟ್ರೈನ್ ಮಾಡಿ, ಆಲ್ರೆಡಿ ಹೇಳ್ದ ಹಾಗೆ ನಮಗೆ ಆ್ಯಕ್ಟಿಂಗ್ ಅಂದರೆ ಏನೂ ಗೊತ್ತಿಲ್ಲ, ಆ್ಯಕ್ಟಿಂಗು ಕ್ಯಾಮ್ರಾ ಫೇಸ್ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ನಾವು ಕರಾಟೆ ಪ್ರಾಕ್ಟೀಸ್ ಮಾಡ್ತೀವಿ, ಕರಾಟೆಯಲ್ಲಿ ಕರಾಟೆ ರಿಲೇಟೆಡ್ ಮಾರ್ಷಲ್ ಆರ್ಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಬಟ್ ಸಿನಿಮಾ ಅಂತ ಬಂದಾಗ, ಫೈಟ್ಸ್ ಅಂತ ಬಂದಾಗ ಅದು ಬೇರೆ ಥರನೇ ಇರುತ್ತೆ, ಪ್ರೆಸೆಂಟೇಷನ್ ಬೇರೆ ಥರ ಇರುತ್ತೆ. ಸೊ ಅದನ್ನು ಅದು ಯಾವ ಥರ ಅನ್ನೋದನ್ನು ನಮ್ಗೆ ಟ್ರೈನಿಂಗ್ ಮಾಡಿ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ, ಯಾವ ಥರ ಪ್ರೆಸೆಂಟೇಷನ್ ಮಾಡಬೇಕು, ಡೈಲಾಗ್ ಯಾವ ಥರ ಹೇಳಬೇಕು, ಎಲ್ಲದನ್ನೂ ನಮಗೆ ಸಣ್ಣ ಸಣ್ಣ ಡೀಟೇಲ್ಸ್ ಕೂಡ ನಮಗೆ ಎಲ್ಲ ಟ್ರೈನಿಂಗ್ ಮಾಡಿ ಈ ಮಟ್ಟಕ್ಕೊಂದು ತಂದಿಟ್ಟಿದ್ದಾರೆ. ಸೊ ಅವರಿಗೆ ಈ ಒಂದು ಅವಕಾಶಕ್ಕಾಗಿ ನನ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸೊ ಸಿನಿಮಾದಲ್ಲಿ ಈ ಕಲಿಯುಗ, ದ್ವಾಪರ ಯುಗದಿಂದ ಕಲಿಯುಗದಲ್ಲಿ ಏನು ಹುಟ್ಟುತ್ತಾಳೆ, ಅದನ್ನು ಏನು ಸೊಲ್ಯೂಷನ್ ಮಾಡ್ತಾಳೆ ಇಲ್ಲೋ, ಆ ಒಂದು ಕ್ಯಾರೆಕ್ಟರ್ ನಂದೇ ಇರುತ್ತೆ. ಸೊ ಅದು ಸೊಲ್ಯೂಷನ್ ಸಿಗುತ್ತೋ ಇಲ್ಲೋ ಅನ್ನೋದೇ ಲಾಸ್ಟ್ ಕ್ವಶನ್ ಮಾರ್ಕು. ಆ ಒಂದು ಕ್ಯಾರೆಕ್ಟರ್ನ ನಾನು ನಿಭಾ ನಿಭಾಯಿಸ್ತಾ ಇದ್ದೀನಿ. ಸಿನಿಮಾದಲ್ಲಿ ಸಣ್ಣ ಸಣ್ಣ ದೊಡ್ಡ ಪಾತ್ರ, ಕಡಿಮೆ ಸಮಯ ಬಂದ್ರೂ ಅದೊಂದು ಮುಖ್ಯ ಪಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದ್ರ ಮುಖಾಂತರ ನಾನು ಎಲ್ಲ ಮಾಧ್ಯಮದವ್ರಿಗೂ ಇನ್ನೊಂದ್ಸತಿ ಕೇಳ್ತೀನಿ, ಇದನ್ನು ಆದಷ್ಟು ನಮ್ಮ ಸಪೋರ್ಟ್ ಮಾಡಿ, ಆದಷ್ಟು ಪ್ರಚಾರ ನೀಡ್ಕೊಡಿ, ನಮ್ಮ ತಂಡಕ್ಕೆ ಒಂದು ನಿಮ್ಮ ಸಪೋರ್ಟ್ ಇದ್ದೇ ಇರಲಿ ಅಂತ ನಾನು ಈ ಮುಖಾಂತರ ಕೇಳಿ ಧನ್ಯವಾದಗಳು.
ಇಲ್ಲ ಸರ್, ಯಾವುದೇ ಒಂದು ಪ್ಲ್ಯಾನ್ ಇರಲಿಲ್ಲ ನಮಗೆ. ಸಿನಿಮಾ ಇಂಡಸ್ಟ್ರಿಯನ್ನು ಬರಬೇಕು ಅನ್ನೋದು ಯಾವುದೇ ಒಂದು ಪ್ಲ್ಯಾನ್ ಇರಲಿಲ್ಲ. ನಾನು basically M Tech holder, M Tech ಮಾಡಿದ್ದೀನಿ. ಪ್ರೆಸೆಂಟ್ಲಿ ನಾನು ಕರಾಟೆ ಟೀಚರ್. ಕರಾಟೆ ಎಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಸು ಮಕ್ಕಳಿಗೆಲ್ಲ ಅಲ್ಲಿ ಕರಾಟೆ ಟೀಚ್ ಮಾಡ್ತಾ ಇದ್ದೀನಿ. ಬಟ್ ಈ ಸಿನಿಮಾ ಸ್ಟಾರ್ಟ್ ಆಗಿ ಆಲ್ರೆಡಿ ಒಂದು ಸಿಕ್ಸ್ ಇಯರ್ಸ್ ಮೇಲಾಯಿತು. ನಾನು ಅದೇ ಹೇಳ್ ಮಾತಾಡ್ತಾ ಇದ್ವಿ ನಾವು. ಇವಳು ಚಿಕ್ಕವಳಿದ್ಲು, ಇನ್ನು ಸ್ಕೂಲ್ ಓದ್ತಾ ಇದ್ಲು ಅವಾಗ ನಾವು ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಇವಾಗ ರಿಲೀಸ್ ಮಾಡ್ತಾ ಇದ್ದೀವಿ. ಅದನ್ನೇ ನಾವು ಮಾತಾಡ್ತಿದ್ವಿ. ನಮ್ಮ ನನ್ನ ಪಾತ್ರ ನನ್ನ ಪಾತ್ರನ ಚಿಕ್ಕ ಹುಡುಗಿ ಇದ್ದ ಮಾಡಿದ್ದು ಕೃಷ್ಣವೇಣಿ ಅಂತ. ಅವಳು ಬೇಬಿ ಕೃಷ್ಣವೇಣಿ. ಅವಳು ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್. ಅವಳು ಹೇಳ್ತಾ ಇದ್ಲು, ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದೆ, ಇವಾಗ ಸೆವೆಂತ್ ಸ್ಟ್ಯಾಂಡರ್ಡು, ಸೊ ಇವಾಗ ರಿಲೀಸ್ ಆಗ್ತಾ ಇದೆ ಅಂತ ನಾವು ಮಾತಾಡ್ತಾ ಇದ್ವಿ. ಸೊ ನಮಗೆ ಇಂಡಸ್ಟ್ರಿಗೆ ಬರಬೇಕು ಅಂತ ನಮಗೆ ಯಾರಿಗೂ ಇರಲಿಲ್ಲ, ಸರ್ ಮುಖಾಂತರನೇ ಮಾಡಿದ್ದಷ್ಟೆ. ಈ ಮಾರ್ಷಲ್ ಆರ್ಟ್ಸ್ ರಿಲೇಟೆಡ್ ಇದ್ದರೆ ಅಥವಾ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥದ್ದಿದ್ರೆ, ನಮಗೆ ಈ ಚಿತ್ರದಲ್ಲಿ ಯಾವ ಥರ ರೋಲ್ ಇದೆಯಲ್ಲ ಆ ಥರದ್ದಿದ್ರೆ ಖಂಡಿತ ಮಾಡ್ತೀವಿ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇರಬೇಕು. ಅದು ಬಿಟ್ಟರೆ ಹೀರೋಯಿನ್ ಆಗೋ ಥರ ಆ ಥರ ಇನ್ನು ನಮ್ಮದು ಪ್ಲ್ಯಾನ್ ಇಲ್ಲ ಸರ್. Thank you.